ಉಪಚಾರ, ವಿನೋದ, ಸಂತೋಷ, ಸ್ನಾನ, ನೃತ್ಯ, ವಸ್ತ್ರ ಆಭರಣ, ಕೈಗನ್ನಡಿಗಳು, ಕೇಶಮುಂಡನ, ಅನುಲೇಪನ, ಹಾಸಿಗೆ ಜಮಖಾನ, ಸುಗಂಧದ್ರವ್ಯ ಬೇಕಾದ್ದೆಲ್ಲವೂ ವಾಸ್ತವವಾದ ಒಂದು ಸಮೃದ್ಧಿಗೂ ಭೋಗಕ್ಕೂ ಏರ್ಪಡಿಸಿದ ಒಂದು ವಸ್ತುಚಿತ್ರದಂತಿರುತ್ತದೆ. ಭೋಜನವಾದ ಮೇಲೆ ಶುಂಠಿಯ ಕಷಾಯಗಳನ್ನು ಕೊಡುತ್ತಾರೆ. ಇದು ಒಂದು ಔತಣದ ಮತ್ತು ಆತಿಥ್ಯದ ಸಂಭ್ರಮ, ಅಯೋಧ್ಯೆಯ ರಾಜನಿಗೆ ಒಬ್ಬ ಋಷಿ ಕೊಡಬಲ್ಲ ಸಮಾರಾಧನೆಯ ಚಿತ್ರ. ಮಾರನೆಯ ದಿನ ಬೆಳಗಾಗಲು ಔತಣದ ಅನುಭವ ಕನಸಿನದಲ್ಲ. ಧರಿಸಿದ ಹೂಗಳು, ಸುಗಂಧ ಲೇಪನ ಬೆಳಗಾದ ಬಳಿಕವೂ ಅವರ ಮೈಮೇಲೆ ಉಳಿದಿರುತ್ತವೆ. ಒದಗಿಸಿದವರು ಮಾತ್ರ ಹೊರಟು ಹೋಗಿರುತ್ತಾರೆ. ಒಟ್ಟು ಸೈನ್ಯಕ್ಕೆ ಋಷಿ ನಿರ್ಮಾಣ ಮಾಡಿ ಒದಗಿಸಿದ ವೈಭವದ, ಆತಿಥ್ಯದ ಒಂದು ಚಿತ್ರ ಇದು. ರಾಮ, ಭರತ. ಭರತನ ಸೈನ್ಯ ಚಿತ್ರಕೂಟಕ್ಕೆ ಬರುವ ಸ್ವಲ್ಪ ಮುಂಚೆ ತೆರೆದ ಪ್ರದೇಶದಲ್ಲಿ ಹೊಳೆಯ ಪಕ್ಕದಲ್ಲಿ ಸೀತೆ ರಾಮ ಕುಳಿತು ಊಟ ಮಾಡುತ್ತಿರುತ್ತಾರೆ. ಬಡಿಸಿದ್ದ ಎಲೆಯ ಮೇಲೆ ಸುಪಕ್ವವಾದ ಮಾಂಸ ಭೋಜನವಿತ್ತು. ಅದನ್ನು ರುಚಿ ನೋಡು ಎಂದು ರಾಮನು ಆಕೆಗೆ ವಾಲಿಸುತ್ತಿದ್ದಾನೆ. ಆಗ ದೂರದಲ್ಲಿ ಒಂದು ಕಡೆಯಿಂದ ಜನಗಳ ದೊಡ್ಡ ಗುಂಪೊಂದು ತಮ್ಮತ್ತ ಬರುತ್ತಿರುವಂತೆಯೂ ಚಲಿಸುತ್ತಿರುವಂಥ ಒಂದು ಪ್ರಾಣಿಗಳ ತಂಡ ಬರುತ್ತಿರುವಂತೆಯೂ ಗದ್ದಲ ಕೇಳಿ ಬರುತ್ತದೆ. ಎತ್ತರಕ್ಕೆ ಧೂಳು ಕಾಣಿಸುತ್ತದೆ. ಇದೇ ತಕ್ಕಿರಬಹುದು, ನೋಡು ಎಂದು ರಾಮನು ಲಕ್ಷ್ಮಣನನ್ನು ಕರೆದು ಹೇಳಿದ. ಎತ್ತರವಾದ ಸಾಲವೃಕ್ಷವೊಂದರ ಮೇಲೇರಿ ಲಕ್ಷ್ಮಣನು ಸುತ್ತಲೂ ನೋಡಿದ. ಒಂದು ಸೈನ್ಯವನ್ನು ಕಂಡು, ಮರೆಗೆ ರಕ್ಷಣೆಗಾಗಿ ಹೋಗು, ರಾಮ, ಆಯುಧಪಾಣಿಯಾಗು ಎಂದು ಅವನು ರಾಮನಿಗೆ ತಿಳಿಸುತ್ತಾನೆ. ಅವನಿಗೆ ಕೋಪ ಬಂದಿದೆ. ತಮ್ಮಿಬ್ಬರನ್ನು ಕೊಲ್ಲುವ ಉದ್ದೇಶದಿಂದ ಭರತನು ಬರುತ್ತಿದ್ದಾನೆ ಎನ್ನಿಸಿದೆ. ತಮ್ಮ ವಂಶದ ಲಾಂಛನವಾದ ಕೋವಿದಾರ ಧ್ವಜ ಅವನ ಕಣ್ಣಿಗೆ ಬಿದ್ದಿದೆ. ಯಾರಿಗಾಗಿ ನಿನ್ನ ರಾಜ್ಯಾಧಿಕಾರ ಅಪಹಾರವಾಯಿತೋ, ಈ ಕಷ್ಟಗಳನ್ನು ಸೀತೆ ಅನುಭವಿಸಬೇಕಾಗಿ ಬಂದಿತೋ ಆ ಭರತನು ವಧೆಗೆ ಯೋಗ್ಯನು. ಅವನನ್ನು ಕೊಲ್ಲುವುದು ತಪ್ಪಾಗದು. ಅವನ ಸುತ್ತ ಇರುವ ಜನರೆಲ್ಲರನ್ನೂ ಕೊಲ್ಲುತ್ತೇನೆ, ಕೈಕೆಯನ್ನು ಕೊಲ್ಲುತ್ತೇನೆ. ಕೇಡು ನಾಶವಾಗಲಿ ಎನ್ನುತ್ತಾನೆ. ಲಕ್ಷ್ಮಣನ ಕೋಪಕ್ಕೆ ಕಾರಣವೇನೆಂಬುದು ರಾಮನಿಗೆ ಗೊತ್ತಾಗುತ್ತದೆ. ಸೌಮ್ಯವಾಗಿ, ಆದರೆ ದೃಢವಾಗಿ ಲಕ್ಷ್ಮಣನ ಕ್ರೋಧಮೂರ್ಛಿತ ಮನಸ್ಸನ್ನು ಅರಿತು ಅವನ ಕೋಪವನ್ನು ಇಳಿಸಲು ಮೃದುವಾಗಿ ರಾಮನು ನುಡಿಯುತ್ತಾನೆ. ಬಿಲ್ಲುಬಾಣಗಳಿಗಾಗಲಿ ಕತ್ತಿಗುರಾಣಿಗಳಿಗಾಗಲಿ ಅಗತ್ಯವಿಲ್ಲವೆಂದು ನನಗೆ ಕಾಣುತ್ತಿದೆ. ಲಕ್ಷ್ಮಣ, ಪ್ರಾಜ್ಞನಾದ ಭರತನೇ ಈಗ ನಮ್ಮಲ್ಲಿಗೆ ಬರುತ್ತಿದ್ದಾನೆ. ಏಕೆ ಬರುತ್ತಿದ್ದಾನೆಂಬುದು ನನಗೆ ಗೊತ್ತಾಗುತ್ತಿದೆ. ನಾವು ಅಲ್ಲಿ ಇಲ್ಲದಿರುವುದನ್ನು ಕಂಡು ನಡೆದಿರುವುದನ್ನೆಲ್ಲ ಅವನು ನಿಜವಾಗಿ ಅರಿತುಕೊಂಡಿದ್ದಾನೆ. ಕೆಡುಕು ಅವನ ಮನಸ್ಸಿಗೆ ಬಂದಿರಲಾರದು. ಅವನ ತಾಯಿಗೆ ನಾನು ಕೊಟ್ಟಿದ್ದ ಮಾತನ್ನು ನಡೆಸಿಕೊಡುವುದಕ್ಕಾಗಿ ನಾನಿಲ್ಲಿ ಬಂದಿರುವಾಗ ಅವನನ್ನು ಕೊಲ್ಲಲೆ? ಅಪಕೀರ್ತಿಯನ್ನು ತರುವ ರಾಜ್ಯವನ್ನು ಪಡೆದು ನಾನು ಮಾಡುವುದಾದರೂ ಏನು? ಬಂಧುಗಳನ್ನು ಸ್ನೇಹಿತರನ್ನು ಕೊಲ್ಲುವುದರ ಮೂಲಕ ಬರುವ ಯಾವ ಸಂಪತ್ತು ನನಗೆ ಬೇಡ. ಅಂಥದು ವಿಷ. ನನಗೆ ಬೇಕಾಗಿರುವುದು ಮೊದಲು ಧರ್ಮ, ಆ ಬಳಿಕ ಅರ್ಥ, ಕಾಮ. ನನ್ನ ಆಯುಧದ ಮೇಲೆ ಆಣೆಯಿಟ್ಟು ಹೇಳುತ್ತಾನೆ, ನನ್ನ ಸೋದರರೊಡನೆ ಸುಖವಾಗಿ ಬಾಳುವುದಕ್ಕೂ ಅವರೊಡನೆ ಬಾಳಿ ಸಂತೋಷಪಡುವುದಕ್ಕೂ ಮಾತ್ರ ನಾನು ರಾಜ್ಯಕ್ಕೆ ಇಷ್ಟಪಟ್ಟೇನು.
ಅಧರ್ಮದ ಮೂಲಕ ಬರುವ ಇಂದ್ರಪದವಿಯನ್ನೇ ನಾನು ಒಲ್ಲೆ. ನೀನು, ಭರತ, ಶತ್ರುಘ್ನ ಇವರನ್ನು ಬಿಟ್ಟು ನಾನು ಪಡುವ ಸಂತೋಷ ಬೆಂಕಿ ಉರಿದ ಮೇಲೆ ಉಳಿಯುವ ಬೂದಿಗೆ ಸಮಾನ. ಭರತನಿಗೆ ಸೋದರ ಪ್ರೀತಿ ಉಂಟು. ನನ್ನ ಪ್ರಾಣಕ್ಕಿಂತ ಪ್ರಿಯನಾದವನು ಅವನು. ಜಟೆ, ನಾರುಬಟ್ಟೆ ಉಟ್ಟು ನಾನು ಜಾನಕಿಯೊಡನೆಯೂ ನಿನ್ನೊಡನೆಯೂ ಬಂದು ಬಿಟ್ಟಿರುವುದನ್ನು ಅವನು ಕೇಳಿ ತಾಯ ಮೇಲೆ ಕೋಪಿಸಿಕೊಂಡಿದ್ದಾನೆ. ಅಪ್ರಿಯವಾದ ಮಾತುಗಳನ್ನು ಆಡಿ ತಂದೆಗೆ ಸಮಾಧಾನವನ್ನು ಉಪಚಾರವನ್ನು ಹೇಳಿದ್ದಾನೆ. ಕೆಳೆತನದಿಂದ ಕೂಡಿದ ಪ್ರೀತಿಯಲ್ಲಿ ನನಗೆ ರಾಜ್ಯವನ್ನು ಒಪ್ಪಿಸಿಕೊಡುವುದಕ್ಕಾಗಿ ಇಲ್ಲಿಗೆ ಬರುತ್ತಿದ್ದಾನೆ. ಪೂರ್ವಗ್ರಹಕ್ಕೂ ತಿಳಿ ತಿಳಿವಿಗೂ ಇರುವ ವ್ಯತ್ಯಾಸ ಇಲ್ಲಿ ಕಾಣುತ್ತದೆ. ಮನಸ್ಸಿನ ವಿಶದತೆ, ತಿಳಿ, ಸನ್ನಿವೇಶವನ್ನು ಅರ್ಥಮಾಡಿಕೊಳ್ಳುವ ವಿವೇಕ ಈ ಪ್ರಸಂಗದಲ್ಲಿ ಕಾಣುವುದಕ್ಕಿಂತ ಮೇಲಾಗಿ ಬೇರೆ ಕಡೆ ಕಾಣಿಸದು. ಮನಸ್ಸಿನ ಹದದಲ್ಲಿಯೂ ಪ್ರತಿಕ್ರಿಯೆಗಳಲ್ಲಿಯೂ ಈ ಇಬ್ಬರು ಸಜ್ಜನರ ನಡುವೆ ಎಷ್ಟು ವ್ಯತ್ಯಾಸ! ಯಾವ ಕೇಡು ನಮಗೆ ಸಂಭವಿಸುವುದು ಅವನಿಗೆ ಇಷ್ಟವಿರಲಾರದು. ನಿನ್ನನ್ನು ಒಂದು ಪ್ರಶ್ನೆ ಕೇಳ, ಲಕ್ಷ್ಮಣ. ಹಿಂದೆ ಎಂದಾದರೂ ಅವನು ನಿನಗೆ ಕೆಟ್ಟುದನ್ನು ಮಾಡಿದ್ದಾನೆಯೇ ಈಗ ನೀನು ಅವನಲ್ಲಿ ಇಂತಹ ತಪ್ಪು ಸಂಶಯ ಪಡುವುದಕ್ಕೆ? ಭರತನನ್ನು ಕುರಿತು ಬಿರುಮಾತನ್ನು ನುಡಿಯುವುದು ನಿನಗೆ ತಕ್ಕುದಲ್ಲ, ಅದು ನನಗಾಡಿದಂತೆಯೇ ಆಗುತ್ತದೆ. ಮಕ್ಕಳು ತಂದೆಯನ್ನು ಸೋದರರು ಸೋದರರನ್ನು ಕೊಲ್ಲುವುದರಿಂದ ಏನು ಒಳ್ಳೆಯದಾದೀತು? ಸೋದರರು ನಮ್ಮ ಸ್ವಂತ ಜೀವದಂತೆಯೇ ಅಲ್ಲವೇ? ರಾಜ್ಯ ಕಾಮನೆಯಿಂದ ಇಂತಹ ಮಾತುಗಳನ್ನು ನೀನು ಆಡುತ್ತಿರುವೆಯಾದರೆ ಭರತನು ನನ್ನನ್ನು ಕಂಡ ಕೂಡಲೇ ರಾಜ್ಯವನ್ನು ನಿನಗೆ ಕೊಡೆಂದು ಅವನಿಗೆ ಹೇಳುತ್ತೇನೆ. ನೇರವಾಗಿ ಅವನು ಬಾಢಂ ಇವವಕ್ವತೆ ಎಂದು ಒಪ್ಪಿಕೊಳ್ಳುತ್ತಾನೆ ಎಂದನು. ಈ ಪೆಟ್ಟು ಅವನ ಮೇಲೆ ಬಲವಾಗಿ ಬಿದ್ದು ಲಕ್ಷ್ಮಣನು ಕಂಗಾಲಾಗುತ್ತಾನೆ. ರಾಮನಲ್ಲಿ ತನಗಿರುವ ಉತ್ಕಟ ಭಕ್ತಿಯ ಭರದಲ್ಲಿ ಇಂತಹ ಕೋಪದ ಮಾತುಗಳನ್ನು ಆಡಿದ್ದನೇ ಹೊರತು ತನಗೆ ಯಾವ ಪ್ರಯೋಜನವೂ ಆಗಲೆಂದು ಬಯಸಿಯಲ್ಲ. ಅವನಿಗೆ ತುಂಬಾ ನಾಚಿಕೆ. ಸ್ವಾನಿ ಗಾತ್ರಾಣಿ ಪ್ರವಿವೇಶೇವ ಎಂಬಂತಾಯಿತಂತೆ. ತಮ್ಮನ ಕೋಪವನ್ನು ರಾಮನು ಇಳಿಸಿದ್ದು ಹೀಗೆ. ರಾಮನ ಆಜ್ಞೆಗಳನ್ನೆಲ್ಲ ನೆರವೇರಿಸಲು ಅವನು ಸಿದ್ಧನಾಗಿದ್ದ. ತನ್ನ ಸೈನ್ಯವನ್ನು ಸಿಬ್ಬಂದಿಯನ್ನು ಹಿಂದೆ ಸಾವಕಾಶವಾಗಿ ಬರಲು ಹೇಳಿ ಅಣ್ಣನನ್ನು ನೋಡುವ ತವಕದಿಂದ ಭರತನು ಧಾವಿಸಿ ಬಂದ. ಪುನಃ ಪುನಃ ಅವನು ಹೇಳಿದುದೊಂದೇ, ರಾಮನನ್ನು ಕಾಣುವವರೆಗೆ ತನಗೆ ಶಾಂತಿಯಿಲ್ಲ ಎಂದು. ಅವನು ಕಣ್ಣಿಗೆ ಕಂಡ ಕೂಡಲೇ ನೇರ ಆತುರಿಸಿ ಹೋದುದೊಂದೇ ಅವನು ಮಾಡಬಲ್ಲದು. ಆಡಲು ಒಂದು ಮಾತು ಬರಲಿಲ್ಲ. ಸ್ವಲ್ಪ ಕಾಲವಾದ ಮೇಲೆ ದಶರಥನು ತೀರಿಕೊಂಡನೆಂದು ಸುದ್ದಿ ಕೊಡುತ್ತಾನೆ. ಈ ಸೋದರರಿಗೆ ಬಹು ವ್ಯಸನವುಂಟಾಗುತ್ತದೆ. ಸ್ನಾನಮಾಡಿ ತಮ್ಮ ತಂದೆಯ ಆತ್ಮತೃಪ್ತಿಗಾಗಿ ತಾವು ಬಳಸುವ ಆಹಾರವನ್ನು ಅರ್ಪಿಸುತ್ತಾರೆ. ಲಕ್ಷ್ಮಣನಿಗೂ ಸೀತೆಗೂ ಸುದ್ದಿಯನ್ನು ರಾಮನು ತಿಳಿಸಿದ ರೀತಿ ತುಂಬಾ ಕರುಣಾಜನಕವಾದುದು. ಸೀತೆ ಮೃತಸ್ತೇಶ್ವಶುರಃ ಪಿತ್ರಾಹೀನೋಸ್ಸಿ ಲಕ್ಷಣ, ಸೀತೆ, ನಿನ್ನ ಮಾವ ಮೃತಿ ಹೊಂದಿದ್ದಾರೆ, ನೀನು ಪಿತೃಹೀನ, ಲಕ್ಷ್ಮಣ ಎಂಬವು ಮಾತು. ತಾಯಿಯರು ಆಮೇಲೆ ಕಾಣಿಸಿಕೊಳ್ಳಲು ಅವರೆಲ್ಲರಿಗೂ ಇವರು ಅಭಿವಾದನೆಗಳನ್ನು ಮಾಡುತ್ತಾರೆ. ಇವರನ್ನು ಈ ಸ್ಥಿತಿಯಲ್ಲಿ ನೋಡಿದ ಯಾರು ತಾನೇ ಸುಖವಾಗಿದ್ದಾರು? ಎಲ್ಲ ಸಂಗತಿಗಳನ್ನು ಕುರಿತು ಇವರು ಕೇಳುತ್ತಾರೆ. ಕೈಕೆ ಮಾಡಿದುದಕ್ಕೆ ಆಕೆಯಲ್ಲಿ ಕಠಿಣವಾಗಿ ನಡೆದುಕೊಳ್ಳಬಾರದೆಂದು ರಾಮನು ಭರತನಿಗೆ ಹೇಳಿ ತಂದೆ ತಾಯಿಯರನ್ನು ಗೌರವದಿಂದ ಕಂಡು ಅವರಲ್ಲಿ ವಿಧೇಯರಾಗಿ ನಡೆದುಕೊಳ್ಳಬೇಕು ಎನ್ನುತ್ತಾನೆ. ತನಗೆ ತೋರಿದ ಎಲ್ಲ ಮಾರ್ಗಗಳನ್ನು ಬಳಸಿ ಹಿಂದಿರುಗೆಂದು ರಾಮನನ್ನು ಭರತನು ಬೇಡುತ್ತಾನೆ.
ತಾನು ರಾಜನಾಗಲು ಅವನಿಗೆ ಸ್ವಲ್ಪವೂ ಇಷ್ಟವಿಲ್ಲ ಎಂದೇ ಆಗಲಿ, ಅಂಥ ಅಭಿಲಾಷೆ ತನಗಿರುವುದನ್ನು ತಾನು ವ್ಯಕ್ತಪಡಿಸಿಲ್ಲ. ತಾಯ ಮನಸ್ಸನ್ನು ರೂಪಿಸುವಲ್ಲಿ ತನ್ನ ಭಾಗವಿಲ್ಲ. ತನ್ನ ಕಿರೀಟಧಾರಣೆಗಾಗಲಿ ರಾಮನ ವನವಾಸಕ್ಕಾಗಲಿ ತಂದೆಯನ್ನು ತನ್ನ ತಾಯಿ ಪ್ರಾರ್ಥಿಸುವುದರಲ್ಲಿ ತನ್ನ ಪಾಲು ಸುತರಾಮಿಲ್ಲ. ಮನೆತನದ ಸಂಪ್ರದಾಯಗಳು ತನಗೆ ತಿಳಿದಿವೆ. ಸಿಂಹಾಸನಕ್ಕೆ ಅಧಿಕಾರ ತರುವ ಸೂಕ್ತಧರ್ಮವನ್ನು ತಾನು ಬಲ್ಲ. ತಮ್ಮಂದಿರಿಗೆ ಹಿರಿಯನಲ್ಲಿ ಇರುವ ಕರ್ತವ್ಯವನ್ನು ಅರಿತಿದ್ದೇನೆ. ತಂದೆಯನ್ನು ಹಾಗೆ ಮಾಡೆಂದು ತಾಯಿ ಬಲಾತ್ಕಾರ ಮಾಡಿದ್ದು ತಪ್ಪು. ಆದುದರಿಂದ ನಿನ್ನ ತೀರ್ಮಾನವನ್ನು ಬದಲಿಸು, ರಾಜ್ಯಕ್ಕೆ ಹಿಂದಿರುಗು ಎಂದು ರಾಮನನ್ನು ಬೇಡಿಕೊಳ್ಳುತ್ತಾನೆ. ಕೈಕೆಯ ಮನಸ್ಸೂ ಬದಲಾಗಿದೆ. ನಮ್ಮೊಡನೆ ಆಕೆ ಬಂದಿದ್ದಾಳೆ. ರಾಮನು ಹಿಂದಕ್ಕೆ ಬಂದು ರಾಜನಾಗಬೇಕೆಂದು ಪ್ರಾರ್ಥಿಸುವುದರಲ್ಲಿ ಅವಳ ಪ್ರಾರ್ಥನೆಯೂ ಸೇರಿದೆ ಎನ್ನುತ್ತಾನೆ. ಅಯೋಧ್ಯಾಕಾಂಡ ಮುಗಿದ ಮೇಲೆ ರಾಣಿಯರು ಯಾವ ಮಾತುಗಳಾಡಿದ್ದನ್ನು ಕವಿ ತಿಳಿಸಿಲ್ಲ. ರಾಜ್ಯಕ್ಕೆ ಶಕ್ತನಾದ ಆಳರಸು ಬೇಕು. ರಾಮನಾಗುವಂತೆ ಆಗಬಲ್ಲಂತೆ ತಾನು ಸರ್ವಥಾ ಆಗಲಾರೆ. ಜನನಾಯಕರು ಎಲ್ಲ ಭರತನ ಹಿಂದೆ ಬಂದಿದ್ದಾರೆ. ಅವನ ತೀರ್ಮಾನವನ್ನು ಪುನಃ ಪರಿಶೀಲಿಸುವಂತೆ ಒಟ್ಟಿಸಿ ಕೇಳಿಕೊಳ್ಳುತ್ತಾರೆ. ಮಂತ್ರಿಗಳು, ಪುರೋಹಿತರು, ಜನತೆ ಎಲ್ಲ ಹೀಗೆ ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಇಂಥದು ನಡೆಯುತ್ತಿರುವಾಗ ತಾನು ಅಯೋಧ್ಯೆಯಲ್ಲಿರದೆ ಹೊರಗೆಲ್ಲೋ ಇದ್ದುದಕ್ಕಾಗಿ ಭರತನಿಗೆ ವಿಶೇಷ ವ್ಯಥೆ ಉಂಟಾಗಿದೆ. ಈಗ ನಡೆದಿರುವುದನ್ನು ತಿರುವು ಮಾಡಿ ವ್ರತಿಯ ಹಾಗೆ ದಂಡಕದಲ್ಲಿ ಹದಿನಾಲ್ಕು ವರ್ಷ ತಾನಿರಲು ಸಿದ್ಧನಿದ್ದೇನೆ ಎನ್ನುತ್ತಾನೆ. ನನ್ನ ಪ್ರಾರ್ಥನೆಗಿಂತ ಹೆಚ್ಚಾಗಿ ತಾಯ ಮಾತಿಗೆ ಮೇಲೆ ಕೊಡಬಾರದೆನ್ನುತ್ತಾರೆ. ರಾಮನು ಹಿಂತಿರುವುದು ಸರ್ವಥಾ ಯುಕ್ತವಾಗುತ್ತದೆಂದು ಎಲ್ಲರೂ ಕೇಳಿಕೊಳ್ಳುತ್ತಾರೆ. ರಾಮನೋ ತಂದೆ ಕೈಕೆಗೆ ಕೊಟ್ಟ ಮಾತನ್ನು ನೆರವೇರಿಸುವುದಕ್ಕಾಗಿ ತಾನು ಕೈಕೊಂಡ ವನವಾಸವನ್ನು ನಿಶ್ಚಯಿಸುವ ಮುಂಚೆ ಸಮಯಗಳನ್ನು ನೆರವೇರಿಸಲು ಪರಿಶೀಲಿಸಿದಾಗ ಎಲ್ಲ ವಾದಗಳನ್ನು ರಾಮನು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿ ನಿರ್ಣಯಕ್ಕೆ ಬಂದಿದ್ದ. ತಾಯಿ ತಂದೆಯರ ವಾಕ್ಯ ಪರಮಪ್ರಧಾನವಾದ್ದು, ಅವರು ಒಟ್ಟಿಗೆ ಸೇರಿ ಮಾಡಿದ ಅಪ್ಪಣೆಗೆ ತಕ್ಕಂತೆ ನಾನು ನಡೆಯಬೇಕು. ಕೈಕೆ ಕೇಳಿದುದನ್ನು ನನ್ನ ತಂದೆ ನಡೆಸಿಕೊಡುವುದು ಅಗತ್ಯ. ಅವಳು ಕೇಳುವ ಎರಡು ಪ್ರಾರ್ಥನೆಗಳನ್ನು ನಡೆಸಿಕೊಡುವುದು ಬಹುಕಾಲ ತಡೆದಿತ್ತು, ಈಗ ಪಾಲಿಸಬೇಕಾಗಿ ಬಂತು. ಇಷ್ಟೇ ಅಲ್ಲದೆ ಕೈಕೆಯ ವಿವಾಹದ ಮುಂಚೆ ಆಕೆಯ ತಂದೆಗೆ ಅವಳ ಮಗನನ್ನು ರಾಜನನ್ನಾಗಿ ಮಾಡುತ್ತೇನೆಂದು ದಶರಥನು ಮಾತು ಕೊಟ್ಟಿದ್ದ. ಕೈಕೆ ಮಾಡಿದ್ದರಲ್ಲಿ ತಪ್ಪೇನು? ಅವಳ ಪ್ರಾರ್ಥನೆಯನ್ನು ನಡೆಸಿಕೊಡದಿದ್ದರೆ ದರಥನು ತಪ್ಪು ಮಾಡುತ್ತಿದ್ದನು. ನಿನ್ನ ಉನ್ನತವಾದ ಮಾತುಗಳು, ಓ ಭರತ, ನಿನ್ನ ಯೋಗ್ಯತೆಗೆ ತಕ್ಕವು. ತನ್ನ ಮಗನಿಗೆ ರಾಜ್ಯವಾಗಬೇಕೆಂದು ತಾಯಿ ಕೇಳುವುದು ತಪ್ಪಾಗದು. ಅವಳಿಗೆ ಕಠಿಣವಾದ ಮಾತು ಬಳಸುವುದನ್ನು ನೀನು ನಿಲ್ಲಿಸಬೇಕು. ನಮ್ಮ ತಂದೆ ತಾನು ಕೊಟ್ಟ ಮಾತನ್ನು ನಡೆಸಿಕೊಡುವ ಕಾರ್ಯದಲ್ಲಿ ನಾವಿಬ್ಬರೂ ಕರ್ತವ್ಯನಿಷ್ಠರಾಗಬೇಕು. ನಾನು ಮಾಡಿದ ವಾಗ್ದಾನವನ್ನು ನಾನು ನಡೆಸದಿದ್ದರೆ ತಂದೆಯ ಸತ್ಯಕ್ಕೆ ನೆರೆಯದಾಗುತ್ತೇನೆ. ಅವನು ಸತ್ಯಚ್ಯುತನಾಗುತ್ತಾನೆ. ಸ್ವರ್ಗದಲ್ಲಿಯೂ ಅವನ ಸ್ಥಾನಕ್ಕೆ ಲೋಪ ಬರುತ್ತದೆ. ನನ್ನ ಭಾಗದ ಕಾರ್ಯವನ್ನು ನೀನು, ನಿನ್ನದನ್ನು ನಾನು ಕೈಗೊಳ್ಳಬಾರದು. ಕರ್ತವ್ಯಗಳು ಸ್ಪಷ್ಟವಾಗಿವೆ. ನೀನು ಅಯೋಧ್ಯೆಯಲ್ಲಿ ರಾಜನಾಗಿರತಕ್ಕದ್ದು, ನಾನು ಕಾಡಿನಲ್ಲಿರಬೇಕು.
ಇತರರು ಈ ಪ್ರಸಂಗಕ್ಕಾಗಲಿ ಈ ಸಮಯಗಳಿಗಾಗಲಿ ಸೇರಿದವರಲ್ಲ. ಈ ಮುಂಚೆಯೇ ಜನವರ್ಗದವರು ಹೇಳಿದ ಮಾತುಗಳನ್ನೆಲ್ಲ ಕೇಳಿದ್ದೇನೆ. ತಂದೆ ದಶರಥನು ನನಗೆ ಜೀವ ಕೊಟ್ಟ. ಅಜ್ಞಾತಂ ಯನ್ಮಯಾ ತಸ್ಯ ನ ತನ್ಮಿಥ್ಯಾ ಭವಿಷ್ಯತಿ. ಅವನು ನನಗೆ ಅಪ್ಪಣೆ ಮಾಡಿದ್ದಾನೆ. ನಾನು ಮಾಡಿದ ವಾಗ್ದಾನವನ್ನು ಸುಳ್ಳು ಮಾಡಿದ ಹಾಗಾಗುತ್ತದೆ. ಕಡೆಯ ಮಾತನ್ನು ವಸಿಷ್ಠನ ಒಂದು ವಾದಕ್ಕೆ ಉತ್ತರವಾಗಿ ರಾಮನು ಹೇಳುತ್ತಾನೆ. ಸನ್ನಿವೇಶ ಬದಲಾಗುವುದನ್ನಾಗಲಿ ರಾಮನನ್ನು ಭರತನು ಒಪ್ಪಿಸಲಾಗಲಿ ಶಕ್ಯವಾಗದಿರಲು ಭರತನು ತಾನು ಪ್ರಾಯೋಪವೇಶ ಮಾಡುತ್ತೇನೆನ್ನುತ್ತಾನೆ. ರಾಮನ ಮಾತು, ವಾಕ್ಯ ಇನ್ನೂ ದೃಢವಾಗುತ್ತವೆ. ಕ್ಷತ್ರಿಯನಿಗೆ ಪ್ರಾಯೋಪವೇಶ ಯುಕ್ತವಲ್ಲ. ಮೂರು ಯೌವರಾಜ್ಯಾಭಿಷೇಕಕ್ಕೆ ಸಿದ್ಧತೆ ನಡೆಯುವಾಗ ಇದನ್ನು ಯಾರೂ ಏಕೆ ತಿಳಿಸಲಿಲ್ಲವೋ? ರಾಮನಿಗೆ ಇದು ತಿಳಿದಿದ್ದರೆ ಅವನು ತನ್ನ ತಂದೆಗೆ ಏಕೆ ನೆನಪು ಕೊಡಲಿಲ್ಲವೋ?